ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಸಾಲ ಮರುಪಾವತಿ ಮಾಡದಂಥ ಅಜ್ಜಿಯ ಮನೆಗೆ ಫೈನಾನ್ಸ್ನವರು ಬೀಗ ಜಡಿದಿದ್ದಾರೆ. ಹಾಗೆಯೇ ಕುರಿ ಮೇಕೆಯನ್ನು ಗೃಹ ಬಂಧನದಲ್ಲಿ ಇರಿಸಲಾಗಿದೆ. ಇದು ನಡೆದಿರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಸಮೀಪದ ವಿಜಯಪುರ ಎಂಬ ಪಟ್ಟಣದಲ್ಲಿ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎನ್ನುವಂತೆ ತಮ್ಮದು ಅಲ್ಲದ ತಪ್ಪಿಗೆ ವಿಜಯಪುರದಲ್ಲಿ ಕುರಿ, ಮೇಕೆ ಹಾಗೂ ಪಾರಿವಾಳ ಎರಡು ತಿಂಗಳಿಂದ ಗೃಹ ಬಂಧನದ ಶಿಕ್ಷೆಯನ್ನು ಅನುಭವಿಸ್ತಾ ಇದೆ. ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಪಡೆದಂಥ ಸಾಲವನ್ನು ಮರುಪಾವತಿ ಮಾಡಿಲ್ಲ ಎಂದು ದೇವನಹಳ್ಳಿಯ ಜನ ಸ್ಮಾಲ್ ಫೈನಾನ್ಸ್ನ ಬ್ಯಾಂಕ್ನ ಸಿಬ್ಬಂದಿ ಎರಡು ತಿಂಗಳ ಹಿಂದೆ ಚೌಡೇಶ್ವರಿ ಸರ್ಕಲ್ ಸಮೀಪ ವಾಸಿಸ್ತಾ ಇರುವಂಥ ಅರವತ್ತೈದು ವರ್ಷದ ವೃದ್ಧೆ ಜಯಲಕ್ಷ್ಮಮ್ಮ ಹಾಗೂ ಎಂಟನೇ ತರಗತಿ ಓದ್ತಾ ಇರುವಂಥ ಅವರ ಮೊಮ್ಮಗಳನ್ನು ಮನೆಯಿಂದ ಹೊರಹಾಕಿ ಫೈನಾನ್ಸ್ನವರು ಮನೆಗೆ ಬೀಗ ಹಾಕಿದ್ದಾರೆ. ಮನೆಗೆ ಬೀಗ ಜಡಿಯುವಂಥ ಭರದಲ್ಲಿ ಮನೆಯೊಳಗಡೆ ಇದ್ದಂತಹ ಕುರಿ ಮೇಕೆಯನ್ನು ಗಮನಿಸಲಿಲ್ಲ ಫೈನಾನ್ಸ್ ಸಿಬ್ಬಂದಿ. ಅವನ್ನು ಒಳಗೇ ಬಿಟ್ಟು ಹೊರಗಿನಿಂದ ಬೀಗವನ್ನು ಹಾಕಿದ್ದಾರೆ. ಅಂದಿನಿಂದ ಅವು ಮನೆಯೊಳಗಡೆ ಪರದಾಡ್ತಾ ಇವೆ. ಅಜ್ಜಿ ಮನೆಯ ಮೇಲಿನ ಮಾಡಿನ ಶೀಟನ್ನು ಸರಿಸಿ ಪ್ರತಿದಿನ ಅದಕ್ಕೆ ಆಹಾರ ನೀರನ್ನು ಕೊಡ್ತಾ ಇದ್ದಾರೆ. ಮೊಮ್ಮಗಳನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕಳಿಸಿದ್ದಾರೆ ಅಜ್ಜಿ. ತನ್ನ ಸಾಕು ನಾಯಿಯೊಂದಿಗೆ ಮನೆ ಮುಂದಿನ ಅಂಗಳದ ಪುಟ್ಟ ಕೋಣೆಯಲ್ಲಿ ಈಗ ಅಜ್ಜಿ ವಾಸ ಮಾಡ್ತಾ ಇದ್ದಾರೆ. ಎರಡು ತಿಂಗಳಿಂದ ಮನೆಯ ಒಳಗಿರುವಂತಹ ಆ ಪ್ರಾಣಿಗಳನ್ನು ಹೊರಗೆ ತರಲಿಕ್ಕಾದರೂ ಅವಕಾಶ ಮಾಡೋದಕ್ಕಾಗಿ ಬೀಗ ತೆರೆಯುವಂತೆ ಜಯಲಕ್ಷ್ಮಮ್ಮ ಅವರು ಫೈನಾನ್ಸ್ ಸಿಬ್ಬಂದಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೂ ಕೂಡ ಈ ಫೈನಾನ್ಸ್ ಸಿಬ್ಬಂದಿಯ ಮನಸ್ಸು ಕರಗಿಲ್ಲ. ಜಯಲಕ್ಷ್ಮಮ್ಮ ಪ್ರತಿದಿನ ಏಣಿಯಿಂದ ಚಾವಣಿಯನ್ನು ಏರಿ ಶೀಟನ್ನು ಸರಿಸ್ತಾರೆ. ಶೀಟನ್ನು ಸರಿಸಿ ಮೇಕೆ, ಕುರಿ ಮತ್ತು ಪಾರಿವಾಳಕ್ಕೆ ಮೇಲಿನಿಂದಲೇ ಆಹಾರ ಮತ್ತು ನೀರನ್ನು ಕೊಡ್ತಾ ಇದ್ದಾರೆ. ಹೀಗೆ ಒಮ್ಮೆ ಮೇವು ಹಾಕುವಾಗ ಏಣಿಯಿಂದ ಬಿದ್ದು ಕೂಡ ಗಾಯವನ್ನು ಕೂಡ ಮಾಡಿಕೊಂಡಿರುವಂಥದ್ದು ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಕೋವಿಡ್ ಲಾಕ್ಡೌನ್ ಆಯಿತು. ಆ ಸಮಯದಲ್ಲಿ ಈ ಅಜ್ಜಿಯ ಪತಿ, ಅವರ ಹೆಸರು ನಾಗಪ್ಪ ಅಂಥೇಳಿ, ಅವರ ಆರೋಗ್ಯ ಕೆಟ್ಟಿರ್ತದೆ. ಆಸ್ಪತ್ರೆಗೆ ದಾಖಲಿಸಿದಾಗ ಯಾರಿಂದಲೂ ಕೂಡ ಹಣದ ಸಹಾಯ ಸಿಕ್ಕಿರೋದಿಲ್ಲ. ಅನಿವಾರ್ಯವಾಗಿ ಅವರು ದೇವನಹಳ್ಳಿಯ ಫೈನಾನ್ಸ್ನಿಂದ ಎರಡೂವರೆ ಲಕ್ಷ ಸಾಲವನ್ನು ಪಡೀತಾರೆ. ಇದುವರೆಗೂ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸಾಲವನ್ನು ಮರುಪಾವತಿ ಮಾಡಿದ್ದಾರೆ. ಆದರೆ ಬಡ್ಡಿ, ಇತರ ಶುಲ್ಕ ಎಲ್ಲ ಸೇರಿ ಇನ್ನೂ ಕೂಡ ಮೂರು ಲಕ್ಷ ಬಾಕಿ ಇದೆ ಅಂತ ಹೇಳಿ ಫೈನಾನ್ಸ್ನವರು ಅಜ್ಜಿಗೆ ಹೇಳಿದ್ದಾರೆ. ಮುಂಚಿತವಾಗಿ ನೋಟಿಸ್ ನೀಡದೆ ಏಕಾಏಕಿ ಪೊಲೀಸರೊಂದಿಗೆ ಬಂದಂತಹ ಫೈನಾನ್ಸ್ ಸಿಬ್ಬಂದಿ ಮನೆಯಲ್ಲಿದ್ದಂತಹ ಹದಿನಾಲ್ಕು ವರ್ಷದ ಮೊಮ್ಮಗಳನ್ನು ಕೂಡ ಹೊರಹಾಕಿದ್ದಾರೆ.
ಮನೆಗೆ ಬೀಗ ಜಡಿದಿದ್ದಾರೆ. ತಕ್ಷಣಕ್ಕೆ ಒಂದೂವರೆ ಲಕ್ಷ ಸಾಲ ಪಾವತಿ ಮಾಡಬೇಕು, ಆಗ ಬೀಗ ತೆಗಿತೇವೆ, ಇಲ್ಲ ಅಂತಾದರೆ ಮನೆಯನ್ನೇ ಹರಾಜು ಮಾಡ್ತೇವೆ ಎಂದು ಹೇಳ್ತಾ ಇದ್ದಾರೆ. ಹೀಗಂತ ಅಜ್ಜಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಮನೆಯ ಬೀಗ ಹಾಕಿದ ಮೇಲೆ ನನ್ನ ಪತಿಯನ್ನು ಪರಿಚಿತರೊಬ್ಬರ ಮನೆಯಲ್ಲಿ ನಾವು ಬಿಟ್ಟಿದ್ದೇವೆ. ನಾನು ಮನೆ ಮುಂದಿನ ಕೋಣೆಯಲ್ಲಿ ಮಲಗ್ತಾ ಇದ್ದೇನೆ. ಪುಟ್ಟ ಕೋಣೆಯಲ್ಲಿ ಅಡುಗೆ ಮಾಡಲಿಕ್ಕೊಳ್ಳಿಕ್ಕೂ ಕೂಡ ಸ್ವಲ್ಪನೂ ಜಾಗ ಇಲ್ಲ. ಎಲ್ಲ ಪಾತ್ರೆ ಪಗಡೆ ಮನೆಯ ಒಳಗಡೆನೇ ಉಳಿದಿದೆ. ಹಾಗಾಗಿ ಪ್ರತಿದಿನ ಹೋಟೆಲ್ನಲ್ಲಿ ಊಟ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ನನ್ನ ಗಂಡನಿಗೂ ಕೂಡ ಪಾರ್ಸೆಲನ್ನು ಹೋಟೆಲ್ನಿಂದ ಕಳಿಸಬೇಕಾದಂಥ ಪರಿಸ್ಥಿತಿ ಇದೆ ಅಂತೇಳಿ ಅವರು ಕಣ್ಣೀರು ಹಾಕ್ತಾರೆ. ಇನ್ನು ಅಕ್ಕಪಕ್ಕದ ಮನೆಗಳಲ್ಲಿ ಸ್ನಾನನ ಮಾಡ್ತಾ ಇದ್ದೇನೆ. ಕೆಲವರು ಕೊಟ್ಟ ಸೀರೆ ಅದರಲ್ಲೇ ಈಗಲೂ ಕೂಡ ಕಾಲ ಕಳೀತಾ ಇದ್ದೇನೆ. ಮನೆಗೆ ಹಾಕಿರುವಂತಹ ಬೀಗವನ್ನು ತೆಗೆಸಬೇಕು. ಕುರಿ ಮೇಕೆ ಹೊರಗೆ ತರಲಿಕ್ಕೆ ನನಗೆ ಅವಕಾಶ ಕೊಡಿ ಎಂದು ಜಯಲಕ್ಷ್ಮಮ್ಮ ಅವಲತ್ತುಕೊಳ್ತಾ ಇದ್ದಾರೆ. ಈ ರೀತಿ ಫೈನಾನ್ಸ್ನವರ ಕಿರುಕುಳ, ಸಾಲದ ಹೊರೆ ಜನರಿಗೆ ಹೆಚ್ಚಾದಾಗ ಏನೆಲ್ಲ ಅನಾಹುತಗಳು ಸಂಭವಿಸ್ತಾ ಇದೆ ರಾಜ್ಯದಲ್ಲಿ ಅನ್ನುವಂಥದ್ದನ್ನು ಈ ಘಟನೆಯಿಂದ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಬಹುಶಃ ಈ ಅಜ್ಜಿಯ ಪರಿಸ್ಥಿತಿಯನ್ನು ಇನ್ನಾದರೂ ಗಮನಿಸಿ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು, ಈ ಅಜ್ಜಿಗೆ ಏನಾದರೂ ಸಹಾಯ ಮಾಡಿದರೆ ಖಂಡಿತವಾಗಲೂ ಒಳ್ಳೆಯದಾಗತ್ತೆ. ಫೈನಾನ್ಸ್ನವರ ಕಿರುಕುಳ ಈ ರಾಜ್ಯದ ಜನತೆಗೆ ಇನ್ನಾದರೂ ತಪ್ಪಲಿ ಅನ್ನುವಂಥ ಆಶಯ ನಮ್ಮದು ಕೂಡ ಹೌದು. ಧನ್ಯವಾದಗಳು.